ಇವತ್ತು ದಿವಸ ಈ ಒಂದು ಸಂಸ್ಥೆಗೆ, ಎಸ್ಐಟಿ ಸಂಸ್ಥೆಗೆ ಇವತ್ತು ದಿವಸ ಅವಮಾನ ಆಗತ್ತ ಸಂಗತಿ. ಈ ನಿಟ್ಟಿನಲ್ಲಿ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ನಿಂದಿಸಿದಂತ ಅಧಿಕಾರಿ ವಿರುದ್ಧ ಧಿಕ್ಕಾರ, ಧಿಕ್ಕಾರ. ಚಂದ್ರಶೇಖರ್ ಧಿಕ್ಕಾರ, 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 ಧಿಕ್ಕಾರ,
ಎಡಿಜಿಪಿ.
ಧಿಕ್ಕಾರ, ಧಿಕ್ಕಾರ. ಇಂತಹ ಅಧಿಕಾರಿಗಳ ಕುಮ್ಮಕ್ಕು ನೀಡುತ್ತಿರುವ ಸರ್ಕಾರಕ್ಕೆ ಹೇಳಿ, ಇಂತಹ ಕುಮ್ಮಕ್ಕು ನೀಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಿಂದಿಸಿರ್ತಕ್ಕಂಥ ಸರ್ಕಾರಕ್ಕೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಿಂದಿಸಿರುವ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ. ಉಕ್ಕು ಮತ್ತು ಭಾರಿ ಕೈಗಾರಿಕೆಗಳ ಸಚಿವರಾದಂಥ ಗೌರವಾನ್ವಿತ ಎಚ್.ಡಿ. ಕುಮಾರಸ್ವಾಮಿರವರ ವಿರುದ್ಧ ಇದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಉನ್ನತ ಅಧಿಕಾರಿಯಾಗಿರತಕ್ಕಂಥ ಎಸ್ಐಟಿಯ ತನಿಖಾ ಸಂಸ್ಥೆಯ ಅಧಿಕಾರಿಗಳಂತ ಎಡಿಜಿಪಿ ಅಂತ ಸನ್ಮಾನ್ಯ ಚಂದ್ರಶೇಖರ್ ಅವರು ಸನ್ಮಾನ್ಯ ಗೌರವಾನ್ವಿತ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರ ವಿರುದ್ಧ ಒಂದು ಅವ್ಯಾಚ್ಯ, ಅವಹೇಳನ, ನಿಂದನಾಕಾರಿ ಹೇಳಿಕೆಯಿಂದ ಅವರನ್ನ ನಿಂದಿಸಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರು ಈ ಒಂದು ವಿಷಯನ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಕೊಟ್ಟು, ಏನು ಈ ಒಂದು ಅಧಿಕಾರಿ ಅವರನ್ನ ಕೂಡಲೇ ಅಮಾನತು ಮಾಡಿ ಅವರ ಮೇಲೆ ಶಿಸ್ತುಬದ್ಧವಾದಂಥ ಒಂದು ಕಾನೂನು ಕ್ರಮ ಜರುಗಿಸಬೇಕಂತೇಳಿ
ಹೇಳಿ ಸುಧಾಕರ್.
ನಮ್ಮ ರಾಜ್ಯ ನಾಯಕರು ಗೌರವಾನ್ವಿತ ರಾಜ್ಯಪಾಲರಿಗೆ ಈಗಾಗಲೇ ಬೆಳಿಗ್ಗೆ ಮನವಿ ಮಾಡಿದ್ದಾರೆ.
ಸ್ಟಾರ್ಟ್ ಆಗಿದೆ, ಬರ್ರಿ. ಅಷ್ಟೊತ್ತು ಫೋನ್ ಮಾಡಿಬಿಟ್ಟಿದ್ಯಾ?
ಮೊದಲುಗೊಂಡು ಕರ್ನಾಟಕ ಪ್ರದೇಶ ಜಾತ್ಯತೀತ ದಳದ ಕೋಲಾರ ತಾಲೂಕು ಘಟಕದ ವತಿಯಿಂದ ಏನು ಈ ಸಂದರ್ಭದಲ್ಲಿ ಒಂದು ಹೋರಾಟ ಮಾಡಿ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನು ನಿಂದಿಸಿರ್ತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಅವರ ವಿರುದ್ಧ, ಆ ಚಂದ್ರಶೇಖರ್ ಎಂಬ ಒಂದು ಅಧಿಕಾರಿಯ ವಿರುದ್ಧ, ಜೊತೆಗೆ ಅಧಿಕಾರಿಗೆ ಕುಮ್ಮಕ್ಕು ನೀಡಿ ಅವರ ಮೂಲಕ ಸರ್ಕಾರ ಇಂಥವರ ಮೂಲಕ ಹೇಳಿಕೆ ನೀಡತಕ್ಕಂಥ ಸರ್ಕಾರ ವಿರುದ್ಧ ಹೋರಾಟ ಮಾಡೋ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ಕೋಲಾರ ನಗರದ ಹೊಸ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಏನು ಇವತ್ತು ದಿವಸ ನಡೆದಿದ್ದೀರಿ, ಇದು ನೇರ ಸರ್ಕಾರ ಉನ್ನತ ಅಧಿಕಾರಿಗಳನ್ನು ಬಳಕೆ ಮಾಡಿಕೊಂಡು ವಿರೋಧ ಪಕ್ಷವರನ್ನ ನಿಂದಿಸುವ ನಿಟ್ಟಿನಲ್ಲಿ ಅವ್ಯಾಚ ಶಬ್ದಗಳಿಂದ ಅವರಿಗೆ ಘನತೆಗೆ ಧಕ್ಕೆ ಬರದ ರೀತಿಯಲ್ಲಿ ನಡ್ತಕ್ಕಂಥದ್ದನ್ನ ಖಂಡಿಸ್ತಾ ಇದ್ದೀವಿ. ಇದ್ರ ಮೂಲಕ ಅಧಿಕಾರಿಗಳ ನಿಯಂತ್ರಣ ಮಾಡೋದ್ರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಇದು ನೇರ ರಾಜ್ಯ ಸರ್ಕಾರ ಅಧಿಕಾರಿಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜ್ಯ ಸರ್ಕಾರನ ವಿರೋಧಿ ಏನು ಪಕ್ಷನ ನಿಂದಿಸ್ಲಿಕ್ಕೆ ಅಧಿಕಾರಿಗಳು ಬಳಸ್ಕೊಳ್ತಾ ಮಾಡ್ಕೊಳ್ತಾ ರಾಜ್ಯ ಸರ್ಕಾರ ವಿರುದ್ಧ ಇವತ್ತು ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಆ ನಿಟ್ಟಲ್ಲಿ ಎಲ್ಲ ಕೂಡ ಭಾಗವಹಿಸಿದಿರಿ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಅವರ ಆಡಳಿತ ಅವಧಿಯಲ್ಲಿ ಈ ರೀತಿಯಾದಂತಹ ಒಂದು ಪದ ಬಳಕೆ ಆಗಲಿ, ವಿರೋಧ ಪಕ್ಷಗಳನ್ನ ಹತೋಟಿಯಲ್ಲಿರ್ತಕ್ಕಂಥ ಒಂದು ರೀತಿಯಲ್ಲಿ ಯಾವತ್ತೂ ಮಾಡಲಿಲ್ಲ. ಸಹಜವಾಗಿ ವಿರೋಧ ಪಕ್ಷಗಳಂದ್ರೆ ಅಲ್ಲಿ ಇರ್ತಕ್ಕಂಥ ಒಂದು ವಿರೋಧ ಸರ್ಕಾರ ನಡವಳಿಕೆಗಳನ್ನ ವಿರೋಧ ಮಾಡಿ ತಿದ್ದುವಂತ ಕೆಲಸ ಮಾಡ್ತಿರ್ತದೆ. ಅವರನ್ನ ಏನೋ ಒಂದು ವಿರೋಧ ಮಾಡ್ತಕ್ಕಂಥದ್ದು, ಆ ನಡವಳಿಕೆಗಳ ನೀತಿ ನಿಯಮಗಳ ವಿರೋಧ ಮಾಡ್ತಕ್ಕಂಥ ಸಹಜ. ಆದ್ರೆ ಇದೇ ಪ್ರಪ್ರಥಮವಾಗಿ ಉನ್ನತ ಅಧಿಕಾರಿಗಳು ಸಂವಿಧಾನಿಕ ಸಂಸ್ಥೆಯ ಒಂದು ಹುದ್ದೆಯಲ್ಲಿರ್ತಕ್ಕಂಥ ಕುಮಾರಸ್ವಾಮಿ ಅವರದು ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರುವಂತವರನ್ನ ನಿಂದನೆ ಮಾಡ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಅದ್ರ ವಿರುದ್ಧವಾಗಿ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ತಾವುಗಳು ಮಾಧ್ಯಮ ಮಿತ್ರರ ಮೂಲಕ ಹಾಗೆ ಈ ಒಂದು ತಾಲೂಕು ಘಟಕದಿಂದ ಸನ್ಮಾನ್ಯ ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಇದನ್ನು ವರದಿ ಕೊಡ್ಬೇಕಂತ ಸೇರಿದ್ದೀವಿ.
ಅವರು ಅಪಾಯಿಂಟ್ಮೆಂಟ್ ಆಗಿರೋದು. ಇವರು ಆಂಧ್ರದ ಮೂಲದವರು. ಇವರು ಹಿಮಾಚಲ ಪ್ರದೇಶದಲ್ಲಿ ಅಪಾಯಿಂಟ್ಮೆಂಟ್ ಆಗಿರೋದು. ಒಂದು ರಾಜ್ಯಕ್ಕೆ ಏನಿದ್ರು 5 ವರ್ಷ ಮಾತ್ರ IAS office ಆಗಿರೋದು. ಇವರು ಸುಮಾರು 14 ವರ್ಷದಿಂದ ಇಲ್ಲೇ ಬಿದ್ದಿದ್ದಾರೆ. ಇವರು ಎಷ್ಟು ಕಾಲ ಇವರು ಮೇದು ಮೇದು ಇವರು ತಿಮ್ಮಿಗಳಂತೆ ಇವತ್ತು ಆ ಪದ ಬಳಕೆ ಬಿಡ್ತಾವ್ರೆ ಅಂತ ಹೇಳ್ಬಿಟ್ಟು ಜನರೇ ಡಿಸೈಡ್ ಮಾಡ್ತಾವ್ರೆ. ಇವತ್ತು ಈ ರೀತಿ ಪದ ಬಳಕೆ ಮಾಡಿರೋದ್ರಿಂದ ಇವ್ರನ್ನ ಕೂಡಲೇ ಕೇಂದ್ರ ಸರ್ಕಾರ ವಾಪಸ್ ತಗೊಬೇಕು, ಅಮಾನತು ಮಾಡಬೇಕು, ಇವ್ರನ್ನ ಮನೆ ಕಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಆಗ್ರಹಿಸ್ತಾ ಇದ್ವಿ. ಇಂಥ ನೀಚ ಸರ್ಕಾರಕ್ಕೆ ಇದು SIT team, Shivakumar investment team ಮಾತ್ರ. ಯಾಕಂದ್ರೆ ನಿನ್ನೆ ಸಂಜೆ ಅವರು KPC ಇದು ಕಚೇರಿಗೆ ಹೋಗಿ ಅಲ್ಲಿ ಬರ್ಸವ್ರವರು.
ಇದೆಲ್ಲ ಅವರು ಒಳಸಂಚಿದು. ಇದರಿಂದ ಸರ್ಕಾರ ಇದರ ಭಾಗಿಯಾಗಿದೆ. ಕೂಡಲೇ ಅವರು ಕೇಂದ್ರ ಸರ್ಕಾರ ದಯವಿಟ್ಟು ಎಸ್ಐಟಿ ಟೀಮ್ ನ ವಾಪಸ್ ಕರ್ಕೊಬೇಕು. ಚಂದ್ರಶೇಖರ್ನ ಕರ್ಸ್ಕೊಂಡು ಅವ್ರನ್ನ ವಾಪಸ್ ಕರ್ಸ್ಕೊಂಡು ಅವ್ರನ್ನ ಅಮಾನತ್ ಮಾಡಬೇಕು. ಈ ರೀತಿ ಪದಕ ಬಳಕೆ ಮಾಡೋದು ಇಡೀ ರಾಷ್ಟ್ರದಲ್ಲೇ ಪ್ರಥಮವಾಗಿ ಒಬ್ಬರು ಬಳಸಿರೋದವರು. ಇಂಥ ಕೆಟ್ಟ ಪದ ಬಳಕೆ ಮಾಡೋದ್ರಿಂದ ಮಹಾ ಘೋರ. ಇಂಥವ್ರು ಮಡ್ಕೊಂಡು ನಾವು ಸರ್ಕಾರ ಇರ್ತಕ್ಕಂಥದ್ದು.